ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪದ ಮೇಲೆ ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿ ವಿರುದ್ಧ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಾಗಿದೆ. ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ನಡೆದಿದ್ದ ಕಲ್ಲು ತೂರಾಟದ ಬಳಿಕ ಬುಧವಾರ ಸಾಮೂಹಿಕ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವೇದಿಕೆಯಲ್ಲಿ ಸಿ.ಟಿ. ರವಿ ಭಾಷಣ ಮಾಡಿದ್ರು. ಭಾಷಣದ ವೇಳೆ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಸಿ.ಟಿ. ರವಿ ಪ್ರತಿಕ್ರಿಯೆ ನೀಡಿದ್ದು, ಸಿ.ಟಿ. ರವಿಯನ್ನ ಬಗ್ಗಿಸಬಹುದು ಎಂದರೆ ಅದು ಮೂರ್ಖತನದ ಪರಮಾವಧಿ. ನಾನು ಹೆದರುವವನಲ್ಲ, ಹಿಂದುತ್ವಕ್ಕಾಗಿ ಹಾಗೂ ರಾಷ್ಟ್ರವಾದಕ್ಕಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ, ಸುಳ್ಳು ಹೇಳಿ ರಾಜಕಾರಣ ಮಾಡುವವನಲ್ಲ. ನಲವತ್ತು ವರ್ಷದ ಹಿಂದೆ ಒಬ್ಬರೇ ಎಂಎಲ್ಎ ಎರಡು ಎಂಪಿ ಇದ್ದಾಗಲೇ ಹೆದರಲಿಲ್ಲ. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಧ್ವನಿವರ್ಧಕಗಳನ್ನು ಬಳಸುವ ಹಾಗಿಲ್ಲ ಎಂದು ಸುಪ್ರೀಂ ಕೋರ್ಟ್ ಆದೇಶವಿದೆ. ಇದನ್ನ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಪಾಲಿಸುತ್ತಿದ್ದಾರೆ? ಇವರ ಮೇಲೆ ಸೋಮೋಟೋ ಕೇಸ್ ಹಾಕಿ ಎಂದು ಆಕ್ರೋಶ ಹೊರಹಾಕಿ ಮಾತನಾಡಿದ್ದಾರೆ.
ಉಳಿಸ್ಕೊಂಡ್ವಿ. ಇಲ್ಲೇ ಉಳಿಸ್ಕೊಂಡು ಸಮಾನತೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಅಧಿಕಾರನೂ ಕೊಟ್ಟಿದ್ದೀವಿ. ಆದರೆ ನೀವೇನು ಮಾಡ್ತೀರಿ? ನಿಮ್ಮದೇನು? ನೀವು ನಮ್ಮ ಮಸೀದಿ ಮುಂದೆ ವಾದ್ಯ ಬಡಿಬಾರದು, ಮಸೀದಿ ಮುಂದೆ ಮೈಕ್ ಹಾಕ್ಬಾರ್ದು, ಈ ಥರದ್ದು ಮನ ಮೆಂಟಾಲಿಟಿನ ಬದಲಾಗಬೇಕು. ಇದು ಪ್ರಚೋದಿಸೋದು. ಮತ್ತು ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರು ಯಾರು? ಕಲ್ಲು ಹೊಡೆದ್ರು ಸಹಿಸ್ಕೋಬೇಕಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರ್ ಸಹಿಸ್ಕೋಬೇಕಾ? ಗಣೇಶನ ವಿಗ್ರಹದ ಮೇಲೆ ಉಗಿದ್ರೆ ಸಹಿಸ್ಕೋಬೇಕಾ? ಎಷ್ಟು ದಿನ ಸಹಿಸ್ಕೊಳಕ್ಕಾಗತ್ತೆ? ನೀವು ಸಹಿಸ್ಕೋತೀರಾ? ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿನಲ್ಲಿ ಊರು ಸುಟ್ರಿ, ದಲಿತ ಶಾಸಕರ ಮನೆ ಸುಟ್ರಿ, ಒಂದು ಸಣ್ಣ ಪೋಸ್ಟಿಗೆ ಅದೇನು ಅಂತ ತಿಳ್ಕೊಳಕ್ಕಾಗದೆ ಪೊಲೀಸ್ ಸ್ಟೇಷನ್ ಸುಟ್ರಿ. ನೀವು ಸುಡ್ಬೋದು, ಹಿಂದೂ ಸಮಾಜ ನೀವು ಹೇಳಿದ್ದೆಲ್ಲ ಸಹಿಸ್ಕೋಬೇಕು. ನಿಮಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ, ನಾವು ಕಾನೂನಿಗೆ ಗೌರವ ಕೊಟ್ಕೊಂಡು ನೀವು ಅಂದಿದ್ದೆಲ್ಲ ಅನ್ಸ್ಕೋಬೇಕು. ಆ ಕಾಲ ಇಲ್ಲ ಅನ್ನೋದು ನಾನು ಹೇಳಿದ್ದೇನೆ. ನೀವು ಆಕ್ಷನ್ ಮಾಡಿದ ಪ್ರತಿ ರಿಯಾಕ್ಷನ್ ಬರುತ್ತೆ ಅಂತ ಹೇಳಿದ್ದೇನೆ. ಪೆಹಲ್ಗಾಮ್ನಲ್ಲಿ ಇಸ್ಲಾಂ ಭಯೋತ್ಪಾದಕರು ಆಕ್ಷನ್ ಮಾಡಿದ್ರು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು. ಆಪರೇಷನ್ ಸಿಂಧೂರ್ ಮೂಲಕ ಬಾಂಬ್ ಬಿಟ್ಟು ಉಡಾಯಿಸ್ತು. ಮುಂದೇನೂ ಹಂಗೆ ಆಗುತ್ತೆ. ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ, ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ. ಇನ್ನು ಸೋಮೋಟ ಕೇಸ್ ಹಾಕಿದ್ದಾರೆ ಮಂಜುನಾಥ್ ಅವರು, ಕಾನೂನು ಪಾಲ್ಸವರು. ಒಳ್ಳೇದು, ನೀವು ನನ್ನ ಮೇಲೆ ಕೇಸ್ ಹಾಕಿದ್ದೀರಿ, ಹಾಕಿ. ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಧ್ವನಿವರ್ಧಕ ಬಳಸೋಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ತಾವು ಕಾನೂನು ಪಾಲ್ಸರಲ್ವಾ? ಮದ್ದೂರಿನಲ್ಲಿ ಬೆಳಿಗ್ಗೆ ಐದು ಗಂಟೆ ಕೂಗುವಂತ ಧ್ವನಿವರ್ಧಕ ಕೇಸ್ ಹಾಕಿ ನನಗೆ ಹಿಮ್ಮತ್ತಿದೆ, ನಾನು ಕಾನೂನು ಪಾಲಿಸೋನು ಅನ್ನೋದನ್ನು ತೋರಿಸು.
ಆಗ ಕಾಕಿ ಬಟ್ಟೆ ಹಾಕಿದ್ದಕ್ಕೆ ಒಂದು ಮರ್ಯಾದೆ ಬರುತ್ತೆ. ತೋರಿಸಿ, ಆಗ ತೋರಿಸಿದ್ರೆ, ಆಗ ತೋರಿಸೋದ್ರ ಮೂಲಕ ನಿಷ್ಪಕ್ಷಪಾತವಾಗಿದೆ ನಮ್ಮ ಸರ್ಕಾರ, ಹಿಂದೂ ಮುಸ್ಲಿಂ ಭೇದ ಮಾಡಲ್ಲ, ಯಾರು ಏನೇ ಮಾಡಿದ್ರು ಯಾರು ತಪ್ಪು ಮಾಡಿದ್ರು ಆಕ್ಷನ್ ತಗೊಳ್ತೀವಿ ಅನ್ನೋದನ್ನ ತೋರಿಸಿ. ಹಾಗೆ ತೋರಿಸೋದ್ರ ಮೂಲಕ ನಿಷ್ಪಕ್ಷಪಾತತನ ಹೇಳಿ. ಮತ್ತೆ ಪ್ರಚೋದನೆ ಬಗ್ಗೆ ಹೇಳಿದಿರಿ. ಪ್ರಚೋದಿಸದ್ದು ಯಾರು ಪ್ರಚೋದಿಸಿದ್ದು? ಕಲ್ಲು ಹೊಡೆದವ್ರು ಪ್ರಚೋದಿಸಿದ್ದು. ಅಲ್ಲ ಒಬ್ಬನೇ ದೇವರು, ಉಳಿದ ದೇವರು ಇಲ್ಲ ಅನ್ನೋದು ಪ್ರಚೋದನೆ. ಮತೀಯ ದ್ವೇಷ ಮಾಡೋದು ಪ್ರಚೋದನೆ. ಮೋಮಿನ್ ಮತ್ತು ಕಾಫಿರ್ ಅಂತ ಹೇಳಿ ಇಸ್ಲಾಮೇತರನ್ನ ಕಾಫಿರನ್ನಾಗಿ ನೋಡಿ ಅವ್ರನ್ನ ಕಂಡಲ್ಲಿ ಕೊಲ್ಲಬೇಕು ಅನ್ನೋದು, ಮತಾಂತರಗೊಳಿಸ್ಬೇಕು ಅನ್ನೋದು ಪ್ರಚೋದನೆ. ಇಲ್ಲಿ ಭಾರತದಲ್ಲಿ ನಿಂತ್ಕೊಂಡು ಶಿವನ ನೆಲದಲ್ಲಿ, ರಾಮನ ನೆಲದಲ್ಲಿ, ಕೃಷ್ಣನ ನೆಲದಲ್ಲಿ, ಬುದ್ಧನ ನೆಲದಲ್ಲಿ, ಮಹಾವೀರನ ನೆಲದಲ್ಲಿ, ಬಸವಣ್ಣವ್ರ ನೆಲದಲ್ಲಿ, ಗುರುನಾನಕರ ನೆಲದಲ್ಲಿ ಅಲ್ಲ ಒಬ್ಬನೇ ದೇವರು ಅಂತೇಳಿ ಹೇಳ್ತೀರಲ್ಲ, ಇದು ಪ್ರಚೋದನೆ ಅಲ್ವಾ? ಇದು ಇದು ಪ್ರಚೋದನೆ. ನಾವ್ ಹೇಳ್ತೇವೆ ದೇವನೊಬ್ಬ ನಾಮಲವು ಅಂತ, ನೀವ್ ಹೇಳ್ತೀರಿ ಅಲ್ಲ ಒಬ್ಬನೇ ದೇವರು ಅಂತ, ಇದು ಪ್ರಚೋದನೆ. ಕೆಲವು ಮತೀಯ ಗ್ರಂಥಗಳು ಮತೀಯ ಗ್ರಂಥಗಳು ದ್ವೇಷವನ್ನೇ ಬಿತ್ತವೆ, ಅದು ಪ್ರಚೋದನೆ. ಆ ಮತೀಯ ಗ್ರಂಥಗಳನ್ನ ಮದ್ರಸಗಳಲ್ಲಿ ಕಲಿಸ್ತಾರೆ, ಇದು ಪ್ರಚೋದನೆ. ಈ ಪ್ರಚೋದನೆ ನಿಲ್ಲಿಸಿ, ಆಗ ಶಾಂತಿಯಾಗತ್ತೆ. ಆಗ ಗಣಪತಿ ಮೆರವಣಿಗೆಗೆ ಕಲ್ಲು ಹೊಡೆಯತಕ್ಕಂಥ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಕ್ಕಂಥ ಒಂದು ಮಾನಸಿಕತೆ ಕಟ್ಟಾಗತ್ತೆ. ಆ ಮಾನಸಿಕತೆ ಎಲ್ಲಿಂದ ಕಲ್ತಿದ್ದವರು? ಈ ನೆಲದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗುವಂತ ಮಾನಸಿಕತೆಯನ್ನ ಎಲ್ಲಿಂದ ಕಲ್ತರು? ಅದು ಪ್ರಚೋದನೆ, ಅದನ್ನ ನಿಲ್ಲಿಸಿ. ನಾಗಮಂಗಲದಲ್ಲಿ ಗಣಪತಿಯ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ದು ಮುಸಲ್ಮಾನರೇ. ಆಗ ಮದ್ದೂರಿನ ರೀತಿ ರಿಯಾಕ್ಟ್ ಆಗಿದ್ರೆ ಮದ್ದೂರನ್ನು ಮರುಕಳಿಸ್ತಿರ್ಲಿಲ್ಲ. ಸರ್ಕಾರ ಹಿಂದೂ ಮತ್ತು ಮುಸಲ್ಮಾನರನ್ನು ಒಂದೇ ತಕ್ಕಡಿಲಿ ಇಟ್ಟು ತೂಗ್ತು. ಅದನ್ನು ಪ್ರತಿಭಟಿಸಿದವ್ರನ್ನು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು. ಆ ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಕುವಂತ ಕಾಜಿ ನ್ಯಾಯ ಇದೆಯಲ್ಲ, ಈ ಕಾಜಿ ನ್ಯಾಯ ಇವರ ಇವರಿಗೆ ಈ ರೀತಿ ಹಲ್ಲತ್ತೋದಕ್ಕೆ ಕಾರಣ ಆಗಿರೋದು. ಪೊಲೀಸ್ ಸ್ಟೇಷನ್ ಸುಟ್ಟವ್ರನ್ನ, D J Halli K G Halli ಸುಟ್ಟವ್ರನ್ನ case ವಾಪಸ್ ತೆಗೆದುಕೊಳ್ತಕ್ಕಂಥ ಶಿಫಾರಸ್ ಇದೆಯಲ್ಲ, ಇವರಿಗೆ ಅನಿಸಿದೆ ನಾವು ಏನ್ ಮಾಡಿದ್ರು ದಕ್ಕಿಸ್ಕೊಳ್ಬಹುದು. ಆ ಒಂದು ರಾಜ್ಯ ಕೂಟ ರಾಜನೀತಿ ಇದೆಯಲ್ಲ, ಇದರಿಂದಾಗಿ ಅವರಿಗೆ ಕಲ್ಲು ಹೊಡೆದ್ರು ದಕ್ಕಿಸ್ಕೋಬಹುದು, ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು ದಕ್ಕಿಸ್ಕೊಳ್ಬಹುದು. ಆ ಅದಕ್ಕೆ ಬ್ರೇಕ್ ಹಾಕ್ರಿ, ಸರಿ ಹೋಗುತ್ತೆ. ಯಾವ ಮುಖ ಇಟ್ಕೊಂಡು ಯಾವ ಮುಖ ಇಟ್ಕೊಂಡು ನೀವು ನಿಮ್ಮ ಸಂಪುಟದಲ್ಲಿ ಪೊಲೀಸ್ ಸ್ಟೇಷನ್ ಸುಟ್ಟ ಸುಟ್ಟವ್ರನ್ನ, ಕಲ್ಲು ಹೊಡೆದವ್ರನ್ನ, ಊರು ಸುಟ್ಟವ್ರನ್ನ ಕೇಸ್ ವಾಪಸ್ ತೆಗೆದುಕೊಳ್ಳೋ ಶಿಫಾರಸ್ ಮಾಡ್ತೀರಿ ನೀವು? ಯಾವ ಮುಖ ಇಟ್ಕೊಂಡು ಶಿಫಾರಸ್ ಮಾಡ್ತೀರಿ? ಇದರಿಂದ ಪ್ರಚೋದನೆ ಅಲ್ವಾ ಇದು? ಇದು ಪ್ರಚೋದನೆ. ನಾನು ಆಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೇನೆ. ಎಷ್ಟು ದಿನ ಹಿಂದೂ ಸಮಾಜ ಸಹಿಸ್ಕೊಳ್ಳುತ್ತೆ? ಎಷ್ಟು ದಿನ ಸಹಿಸ್ಕೊಳ್ಬೇಕು?
ನಿಮ್ ಸಹಿಸ್ಕೊಂಡಿದ್ದ ಕಾರಣಕ್ಕೇನೆ ಭಾರತ ನಾಲ್ಕು ನಾಲ್ಕು ತುಂಡಾಯ್ತು. ಸಹಿಸ್ಕೊಂಡಿದ್ದ ಕಾರಣಕ್ಕೇನೆ ಕಾಶ್ಮೀರದಲ್ಲಿ ಕಾಶ್ಮೀರಿ ಮೂಲ ನಿವಾಸಿ ಹಿಂದೂಗಳನ್ನ ಬೀದಿಲಿ ನಿಲ್ಲೋಂಗ್ ಮಾಡಿದ್ರಿ. ನಾವು ಬೀದಿಲಿ ನಿಲ್ಬೇಕಾ? ನಾವು ಬೀದಿಲಿ ನಾವು ನಿರಾಶ್ರಿತರಾಗ್ಬೇಕಾ ಸಹಿಸ್ಕೊಂಡಿದ್ದ ಕಾರಣಕ್ಕೆ? ನಿಮ್ ದಾಟಿಲೇ ಉತ್ತರ ಕೊಟ್ರೆ, ನಿಮ್ದೇ ಹಮುರಾಬಿ ಸಿದ್ಧಾಂತ ನಾವು ಅಳವಡಿಸ್ಕೊಂಡ್ರೆ, ಹಲ್ಲಿಗಲ್ಲು ತಲೆಗೆ ತಲೆ ಅಂದ್ರೆ ಕಲ್ಲಿಗೆ ಕಲ್ಲು ಅಂದ್ರೆ ಎಷ್ಟು ದಿನ ಸಹಿಸ್ಕೊಳ್ಬೇಕು? ನೀವು ನಿಮ್ಮ ಮತೀಯ ವಿಚಾರಗಳನ್ನ ಸ್ಪ್ರೆಡ್ ಮಾಡ್ತಾ ಹೋಗಿ, ಬ ಮತೀಯ ಭಯೋತ್ಪಾದನೆಯನ್ನು ನಿರ್ಮಾಣ ಮಾಡಿ, ನಾವು ಮಾತ್ರ ಸಹಿಸ್ಕೊಳ್ತಾ ಇರಬೇಕು. ದೇಶ ತುಂಡಾದ್ರೂ ಸಹಿಸ್ಕೋಬೇಕು, ಪಾಕಿಸ್ತಾನ ಜಿಂದಾಬಾದನ್ನು ಸಹಿಸ್ಕೋಬೇಕು, ನಮ್ಮ ದೇವರುಗಳನ್ನ ನಿರಾಕರಿಸಿದ್ರೂ ಸಹಿಸ್ಕೊಳ್ಬೇಕು, ನಮ್ಮ ದೇವ್ರ ಉತ್ಸವದ ಮೇಲೆ ಕಲ್ಲು ಹೊಡೆದ್ರು ಸಹಿಸ್ಕೋಬೇಕು ಅಲ್ವಾ? ಸಹಿಸ್ಕೊಳ್ಳೋ ಕಾಲ ಇಲ್ಲ ಈಗ. ಇನ್ನೇನಿದ್ರು ಆಕ್ಷನ್ಗೆ ರಿಯಾಕ್ಷನ್.